ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನು ನಮ್ಮ ಏಳು ಕೊಟೇಶನ್ನ ಬಂದಿದ್ದೀವಿ. ಇಲ್ಲೇ ಆ, ನಮ್ಮ ಧಾರವಾಡ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಆ, ಏನಪ್ಪ ಅಂತಂದ್ರೆ ನಮ್ಮ ಕೊಟೇಶನ್ ಒಂದು ಪರಿಚಯ ಇದ್ದೇ ಇರ್ತೈತಿ. ಯಾಕಂದ್ರೆ ನಮ್ಮ ಅಗ್ರಿಬ್ಯಾಂಡ್ ಯೂಟ್ಯೂಬ್ ಚಾನಲ್ ಇವರೇ ನಡೆಸ್ತಾ ಇದ್ದಾರೆ. ಆ, ಸರಿನಾ ರೈತ ಬಾಂಧವರೇ, ಬನ್ನಿ ಈ ಕೃಷಿ ಮೇಳದಲ್ಲಿ ಏನೇನು ರೈತರಿಗೋಸ್ಕರ ಇದಾವ ಅನ್ನೋದ್ರ ಬಗ್ಗೆ ಪರಿಚಯ ಮಾಡ್ತಾ ಇದ್ವಿ. ಇಬ್ರು ಕೂಡಿ ಬಂದಿದ್ದೀವಿ. ಆ, ಸರಿನಾ ರೈತ ಬಂದರೆ ಬನ್ನಿ ಒಳಗಡೆ ಹೋಗೋಣ.
ಬರ್ರಿ, ಖಂಡಿತ ನಮ್ಮ ಅಕ್ಬರ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆ ಹೇಳ್ತೀವಿ ಮತ್ತು ಅಗ್ರಿಬ್ಯಾಂಡ್ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆ ನಮ್ಮ ಮಾಹಿತಿ ಕೊಡ್ತೀವಿ.
ಹಾಂ, ಇದೆ ನೋಡಿ ರೈತ ಬಂದವರೇ, ನಮ್ಮ ಧಾರವಾಡ ಕೃಷಿ ಮೇಳದ ಎಂಟ್ರೆನ್ಸ್ ಇದು. ಹಾಗೆ ಒಳಗಡೆ ಹೋಗೋಣ, ಏನೇನಿದೆ ನೋಡೋಣ. ನೋಡಿ, ಜನ ಸೇರ್ತಾ ಇದ್ದಾರೆ ಇನ್ನು. ತುಂಬ ಚೆನ್ನಾಗಿದೆ. ಇದೊಂಥರ ರೈತರ ಜಾತ್ರೆ ಅಂದರೂ ತಪ್ಪಾಗಿಕ್ಕಿಲ್ಲ ರೈತ ಬಂದವರೇ. ಇಲ್ಲಿ ನೋಡಿ, ಕುದುರೆಗಳು ಬಂದವು ಮೇಳಕ್ಕೆ. ಕುದುರೆ
ಆತೋಲೆ ಕಲ್ ಶಾಮ್ ತಕ್ ನಿಕಲ್ತು ಕಲ್.
ಜನ ನೋಡಿ, ಏನಾದರೂ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಕೂಡಿರ್ತಾರಲ್ರಿ ಕೋಟೇಶ್ವರ ಅವ್ರೆ. ಹಾಂ, ಹದಿನೈದು ಹಾಂ ಹದಿನೈದು ಲಕ್ಷ ಅಂತೂ ಜನ ಕೂಡೇ ಕೊಟ್ಟಿರ್ತಾರೆ. ಯಾಕಂದರೆ ಅಷ್ಟು ರಶ್ ಇದೆ. ಒಳಗಡೆ ಹೋದ್ರೆ ಮೊಬೈಲ್ ನೆಟ್ವರ್ಕ್ ಸಿಗಲ್ಲ. ನಾವು ಯಾರಿಗೆ ಫೋನ್ ಮಾಡಿದ್ರು, ನಮ್ಗೆ ಯಾರಿಗೆ ಫೋನ್ ಮಾಡಿದ್ರು ಕೂಡ ನೆಟ್ವರ್ಕ್ ಸಿಗಲ್ಲ ರೈತ ಬಾಂಧವರೇ. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಪಂಪ್, ಇವರು ಟ್ರ್ಯಾಕ್ಟರ್ ಪಂಪ್ ಅಂತಂದು ತುಂಬ ಚೆನ್ನಾಗಿದಾವ. ರೇಟ್ ಕೂಡ ಅಲ್ಲಿ ಇದಾವ. ಜೂಮ್ ಮಾಡಿ ಹಾಕಿದ್ದೀನಿ ನೋಡಿ ರೈತ ಬಂದರೆ. ಯಾಕಂದ್ರೆ ಅವ್ರು ಮಾತಾಡ್ಸೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ರಶ್ ಇದೆ ಅಲ್ಲ, ಜನಗಳು ತುಂಬ ಇದ್ದಾರೆ, ಮಾತಾಡ್ಸೋಕೆ ಆಗ್ತಾ ಇಲ್ಲ. ಹೀಗಾಗಿ ಜಸ್ಟ್ ಏನಪ್ಪ ಅಂದ್ರೆ ಮೇಲೆ ಮೇಲೆ ರೈ ಕೃಷಿ ಮೇಳ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ರೈತರಿಗೆ ಜನ ಎಷ್ಟು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದು ಎಮ್ಮೆ, ಜಾಫ್ರಾ ಎಮ್ಮೆಗಳು, ಜಾಫ್ರಾ ಎಮ್ಮೆ, ಕಾವೇರಿ ಎಮ್ಮೆಗಳು, ಮತ್ತು ದನ ಮುರ್ರಾ, ಒಂದು ಗಿರ್ ಆಕಳ, ಹೋರಿ ಎಲ್ಲ ಇದಾವೆ. ತುಂಬ ಏನಂತಾರಲ್ಲ, ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅದು ಅದು ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ತುಂಬ ಚೆನ್ನಾಗಿದೆ. ಒಂದು ಸಾರಿ ಬಂದು ನೀವು ನೋಡಿ, ನೋಡಿದರೆ ಒಂದು ಏನಪ್ಪ ಗೊತ್ತಾಗುತ್ತೆ, ನಮ್ಮ ಕೃಷಿಗೆ ಯಾವ ಥರ ಹೊಸ ಹೊಸ ಟೆಕ್ನಾಲಜಿ ಬಂದವ, ಮತ್ತು ಯಾವ ಥರ ಅಳವಡಿಸ್ಕೋಬೇಕು ಅನ್ನೋದು ಕೃಷಿ ಸಾಧಕರು ಇರ್ತಾರೆ. ಸರಿನಾ ರೈತ ಬಂದರೆ ನೀವು ಒಂದು ಸಲ ಬಂದು ವಿಸಿಟ್ ಕೊಡಿ.